ಹಾಯ್ ಹಲೋ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆ ವೆಲ್ಕಮ್ನ ಹೇಳ್ತಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತುಂಬ ದಿನ ಆದಮೇಲೆ ಮತ್ತೊಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ಸಾರಿ ತುಂಬಾ ಲಾಂಗ್ ಆಯಿತು ಅನಿಸುತ್ತೆ ಗ್ಯಾಪು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕೆಂದರೆ ನಾನು ಪ್ರೊಫೆಷ್ನಲಿ ಬಂದು ಫೋಟೋಗ್ರಾಫರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸಗಳು ಬಂತು ಈ ಮದುವೆ ಸೀಸನಲ್ಲ. ಸೊ ಹಂಗಾಗಿ ಸೊ ಯಾವ ಒಂದು ವ್ಲಾಗ್ನೂ ಮಾಡಿ ಹಾಕೋಕ್ಕಾಗಿರಲಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇವತ್ತು ನಾನು ಅದು ತೋರ್ಸಕ್ಕೆ ಹೊರಟಿ ಹೊರಟಿರೋದು ಜಾಗ ಈ ಶಿವಮೊಗ್ಗದಿಂದ ಒಂದು ನಲವತ್ತು ಕಿಲೋಮೀಟ್ರ್ ಇದೆ. ಸೊ ಆ ಒಂದು ಪ್ಲೇಸ್ ಯಾವುದು ಅಂದರೆ guli guli Shankara ಅಂತ. ಹಾಗೆ ನೆಕ್ಸ್ಟು ಒಂದಷ್ಟು ರೈಡ್ಗಳನ್ನ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀನಿ. ಈಗ ಸದ್ಯಕ್ಕೆ ನಾವು ನಿಮಗೆ ಶಿವಮೊಗ್ಗದ ಸುತ್ತಮುತ್ತ ಇರ್ತಕ್ಕಂಥ ಒಂದಷ್ಟು ಸ್ಥಳಗಳನ್ನು ತೋರ್ಸೋಣ ಅಲ್ಲಿ ತನಕ ಅಂತ. ಚೋಟಾ ರೈಡ್ಸ್ ಅಂತಾರಲ್ಲ, ಹಾಗೆ ಚೋಟಾ ರೈಡ್ಸ್ನ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇದು ಮೊದಲನೇ ರೈಡು ಹೊಸ ವರ್ಷದಲ್ಲಿ guli guli Shankara ಅಂತ. ಆಮೇಲೆ wish happy new year, all the best ಎಲ್ಲರಿಗೂ ಕೂಡ. ಹಳೆ ವರ್ಷನ ಎಲ್ಲ ಮರೆತು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ. ಹೊಸ ಜೀವನನ ಶುರು ಮಾಡಿ ಹೊಸದಾಗಿ ಬದುಕಕ್ಕೆ ಟ್ರೈ ಮಾಡಿ. ನಾನು ಹಾಗೆ ಅಂದ್ಕೊಂಡು ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಹೊಸ ವರ್ಷನ ಪ್ರಾರಂಭ ಮಾಡಿದ್ದೀವಿ. ಸೊ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಈಗ ನಾನು ನಮ್ಮ ಕ್ವಾರ್ಟರ್ಸಿಂದ ಮ್ಯಾಪ್ ಹಾಕಿದ್ದೆ, ಅಲ್ಲಿಗೆ ನಲವತ್ತೆಂಟು ಕಿಲೋಮೀಟ್ರ್ ತೋರಿಸ್ತಾ ಇತ್ತು. ಸೊ ಈಗ ಬಂದಿದ್ದೀನಿ ಒಂದು ಆಲ್ರೆಡಿ ಒಂದು ಏಳೆಂಟು ಕಿಲೋಮೀಟ್ರ್ ಬಂದಾಯ್ತು ನಾನೀಗ. ಸೊ ಇಲ್ಲಿಂದ ಮ್ಯಾಪ್ ಹಾಕ್ತೀನಿ ನಾನೀಗ. ಆಯ್ನೂರು ಅಂತ ಒಂದು ಊರಿದೆ, ಅಲ್ಲಿಂದ ಲೆಫ್ಟ್ ಟರ್ನ್ ಏನೋ ತಗೋಬೇಕು ಅಂತ ನೋಡಿದೆ ಮ್ಯಾಪಲ್ಲಿ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಹೇಗಿರುತ್ತೋ ಏನೋ, ನನಗೂ ಒಂದು ಎಕ್ಸೈಟ್ಮೆಂಟ್ ಇದೆ. ಬನ್ನಿ ಹೋಗೋಣ.
A few moments later.
ಇದು ಬಂದ್ಬಿಟ್ಟು M R S circle. So ಇಲ್ಲಿಂದ ಸ್ಟ್ರೈಟ್ ಹೋದರೆ ವಿದ್ಯಾನಗರ, ಹಾಗೆ ಸಿಟಿ ಒಳಗೆ ಎಂಟರ್ ಆಗ್ತೀವಿ. ಈ ಕಡೆ ಬೈಪಾಸ್ ತೊಗೊಂಡ್ರೆ ಎಮ್ ಆರ್ ಎಸ್ ಸರ್ಕಲಿಂದ ಇಲ್ಲಿ ಬೈಪಾಸ್ ತೊಗೊಂಡ್ರೆ ಈ ಕಡೆಯಿಂದ ನೀವು ತೀರ್ಥಹಳ್ಳಿಗೆ ಹೋಗೋರಿಗೆ, ಆಮೇಲೆ ಶಿವಮೊಗ್ಗದಲ್ಲಿರೋ ವಿನೋಬ ನಗರಕ್ಕೆ ಹೋಗೋರಿಗೆ, ಹಾಂ, ಈ ಕಡೆಗೆಲ್ಲ ಹೋಗೋರಿಗೆ ತುಂಬ ಶಾರ್ಟ್ಕಟ್ ಅಂತಲೇ ಹೇಳ್ಬೋದು. ಆಮೇಲೆ ಟ್ರಾಫಿಕ್ ಕಮ್ಮಿ ಇರುತ್ತೆ, ಅಷ್ಟೊಂದು ಟ್ರಾಫಿಕ್ ಇರಲ್ಲ, ಬೈಪಾಸ್ ಅಲ್ವಾ. ಸೊ ಅದಕ್ಕೆ ಇಲ್ಲಿ ನಾನೀಗ ಏನು ಮಾಡ್ತೀನಿ ಅಂದರೆ ಬೈಪಾಸ್ ಸೇರಿಕೊಂಡು ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಕನೆಕ್ಟ್ ಆಗುತ್ತಿದೆ. ಈಗ ಮುಂದೆ ಹೋಗಿ ಬಸ್ ಸ್ಟ್ಯಾಂಡಿಂದ ಸಾಗರ ರೋಡ್ ಹೋಗಬೇಕು. ಆಯನೂರು ಅಂದರೆ ಸಾಗರ ರೋಡಲ್ಲೇ ಸಿಗೋದು. ಸೊ ಆ ರೋಡಿಗೆ ಹೋಗಿ ಅಲ್ಲಿಂದ ಮ್ಯಾಪ್ ಹಾಕ್ಕೋತೀನಿ. ಸೊ ನೋಡೋಣ ಹೇಗಿರುತ್ತೆ ಅಂತ. ಬನ್ನಿ ಹೋಗೋಣ.
A few moments later.
ಇದೇ ಸರ್ಕಲ್ಲು. ಈ ಕಡೆಗೆ ಹೋದರೆ ತೀರ್ಥಹಳ್ಳಿಗೆ ಹೋಗುತ್ತೆ. ಸೊ ರೈಟಿಗೆ ಹೋದರೆ ಬಸ್ ಸ್ಟ್ಯಾಂಡು. ಸಿಗ್ನಲ್ ಬಿದ್ದಿದೆ. ಇವತ್ತು ನನ್ನ ಗಾಡಿ ಸ್ಟಿಕ್ಕರು ವೈಟು, ವಾಚು ವೈಟು, ನನ್ನ ಟೀ ಶರ್ಟು ವೈಟು, ಎಲ್ಲ ವೈಟು ವೈಟು ವೈಟು. ಆ ಸಿಗ್ನಲಲ್ಲಿ ರೈಟ್ ತೊಗೊಂಡೆ, ಸಿಗ್ನಲ್ ಭಾಳ ಲೇಟ್ ಆಗುತ್ತೆ ಅಂತ ಕಟ್ ಮಾಡಿದ್ದೆ. ಸೊ ಆ ರೈಟ್ ತೊಗೊಂಡು ಸ್ವಲ್ಪ ದೂರ ಮುಂದೆ ಬಂದ ತಕ್ಷಣ ನಿಮ್ಗೆ ಸಿಗೋದು bus stand, Shivamogga bus stand.
ಯಾವ ಇವು ಇವೆಲ್ಲ?
ಏನು ಓಡಿಸ್ತಾರಪ್ಪ ಆಟೋದವರು. ಬಸ್ ಸ್ಟ್ಯಾಂಡು ಬಸ್ ಸ್ಟ್ಯಾಂಡ್ ಮುಂದ್ಗಡೆನೇ ಒಂದು ಸಿಗ್ನಲ್ ಇದೆ, ಇಲ್ಲೂ ಕೂಡ ಸಿಗ್ನಲ್ ಬಿದ್ದಿದೆ.
Twenty minutes later.
ಈಗ ಇದೇ ಊರಲ್ಲಿ ಡಿವಿಷನ್ಸ್ ತೋರಿಸ್ತಾ ಇದೆ. ಸೊ ಇದು ಸ್ಟ್ರೈಟ್ ಹೋದರೆ ಸಾಗರ ಹೋಗುತ್ತೆ, ಲೆಫ್ಟಿಗೆ ಹೋದರೆ ಗುಳುಗುಳಿ ಶಂಕರ ರೋಡು ಕ್ಯಾಚ್ ಮಾಡ್ಕೊಂಡಿದೆ. ಸೊ ಈ ಊರು ಯಾವುದು ಅಂದರೆ ಬೋರ್ಡೆ ಕಾಣಿಸ್ತಿಲ್ವಲ್ಲಪ್ಪ, ಆಯನೂರು, ರಿಪ್ಪನ್ಪೇಟೆ ರಸ್ತೆ ಆಯನೂರಂತೆ. ಸೊ ನಾನು ನೆನ್ಪಿಟ್ಕೊಳ್ಳಿ ನೀವು, ಯಾರಾದರೂ ಶಿವಮೊಗ್ಗದ ಕಡೆಯಿಂದ ಬರೋರಾದರೆ ಇಲ್ಲಿಗೆ ಬಂದು ಈ ಸರ್ಕಲಿಂದ ಲೆಫ್ಟ್ ತೊಗೋಬೇಕು. ಸೊ ಮುಂದ್ಗಡೆ ಇನ್ನೂ ಹೆಂಗೆಂಗಿದೆ ರೋಡು ಗೊತ್ತಿಲ್ಲ ನನಗೆ, ನೋಡೋಣ. ಚಾಮುಂಡಿಪುರ ಮತ್ತೆಲ್ಲಾದರೂ ಲೆಫ್ಟು ರೈಟು ಟರ್ನ್ ಏನಾದ್ರು ತಗೊಳೋದು ಬಂದರೆ ನಾನು ತೋರಿಸ್ತೀನಿ ನಿಮಗೆ. ಬನ್ನಿ.
A few moments later.
ಒಂಥರ ಚೆನ್ನಾಗಿದೆ ರೋಡು. ಈ ಕಡೆ ಎಲ್ಲ ಫುಲ್ಲು ಜಂಗಲ್ ಫಾರೆಸ್ಟ್ ಇದೆ ಅನಿಸುತ್ತೆ. ಇಲ್ಲಿಂದ ಹೊಸನಗರ ಒಂದು ಮೂವತ್ತೆಂಟು ನಲ್ವತ್ತು ಕಿಲೋಮೀಟ್ರಲ್ಲೇ ಸಿಕ್ಬಿಡುತ್ತೆ ನಿಮಗೆ. ಶಿವಮೊಗ್ಗ ವನ್ಯಜೀವಿ ವಿಭಾಗ, ಒಪ್ಪುಗೆರೆ. ಚೆನ್ನಾಗಿದೆ. ಇಲ್ಲಿ ಮಳೆಗಾಲದಲ್ಲಿ ಇವೆಲ್ಲ ಹಸಿರು ತುಂಬ್ಕೊಂಡ್ಬಿಟ್ಟಿರ್ತವೆ. ಸೊ ಆ ಟೈಮಲ್ಲಿ ರೈಡ್ ಮಾಡಿದರೆ ನೋಡೋಕೆ ಇನ್ನೂ ಒಂಚೂರು ಸಖತ್ತಾಗಿರುತ್ತೆ. ಚೆನ್ನಾಗಿದೆ ಸದ್ಯಕ್ಕೆ. ಇಲ್ಲಿಂದ ಇನ್ನೂ ಹತ್ತು ಕಿಲೋಮೀಟ್ರ್ ತೋರಿಸ್ತಾ ಇದೆ ಮ್ಯಾಪು. ಎಂಟು ಕಿಲೋಮೀಟ್ರಿಗೆ ಇಳಿದಿದೆ ಈಗ ಆಲ್ರೆಡಿ. ನೋಡೋಣ ಎಲ್ಲಿ ಹೆಂಗೆ ಹೋಗ್ಬೇಕು ಅಂತ. ಲೆಫ್ಟು ಉಂಚಿ ಕೊಡಚಾದ್ರಿ ಏನೇನೋ ಬೋರ್ಡ್ ಹಾಕಿದ್ದಾರೆ. ಮಾಗುಡ್ತಿ ಟ್ವೆಂಟಿ ತ್ರೀ ಕಿಲೋಮೀಟರ್ಸು. ಒಂಥರ ರಿಸರ್ವ್ ಫಾರೆಸ್ಟ್ ಇದ್ದಂಗಿದೆ ಗುರು ಇದು. ಒಟ್ಟಾಗೆ ಚೆನ್ನಾಗಿದೆ. ಅಲ್ಲೆಲ್ಲ ಜೀವನ ಮಾಡ್ತಾರಲ್ಲ, ನಿಜವಾಗ್ಲೂ ಅವರೇ ಗ್ರೇಟ್. ಇಂಥಲ್ಲೆಲ್ಲ ಒಳ್ಳೆ ಮನೆ ಕಟ್ಕೊಂಡು ನೋಡ್ರಿ ಇಲ್ಲಿ. ಅಲ್ಲೊಂದು ದೊಡ್ಡ ಮನೆ ಇದೆ, ಮನೆ ಮುಂದೆ ಒಂದು ದೊಡ್ಡ ಕಾರು, ಹಿಂದ್ಗಡೆ ತೋಟ, ಇಲ್ಲಿ ನೋಡಿ. ಸೊ ಚೆನ್ನಾಗಿದೆ, ಇದೊಂಥರ ಲೈಫು ಸಖತ್ತಾಗಿರುತ್ತೆ. ಇದು ಇಲ್ಲಿ ನೋಡಿ, ತೋಟನೂ ಇಲ್ಲೇ, ಮನೆನೂ ಇಲ್ಲೇ, ಜೀವನನೇ ಇಲ್ಲೇ ಇರುತ್ತೆ ಅನ್ಸುತ್ತೆ ಇವ್ರದ್ದು. ಸಿಟಿ ಮುಖ ಜಾಸ್ತಿ ನೋಡೋದೇ ಇಲ್ಲ ಅನ್ಸುತ್ತೆ ಇವರು. ಸಿಟಿ ಯಾವನ್ ಸಾಯ್ತಾನೆ ಸಿಟಿಲಿ ಇದ್ಕೊಂಡು. ನೋಡಿ ದೂರಕ್ಕೆ ಬೆಟ್ಟ, ಗಿಡ ಮರ, ಗದ್ದೆಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ, ಸಖತ್ತಾಗಿದೆ ನೋಡ್ರಿ. ಇಲ್ಲಿ ನೋಡ್ರಿ, ಈ ಲೊಕೇಶನ್ ನೋಡಿದರೆ ಏನು ಸಖತ್ತಾಗಿ ಕಾಣಿಸ್ತಿದೆ. ಈ ಹುಲ್ಲಿಂದೆಲ್ಲ ರೌಂಡ್ ರೌಂಡ್ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲೇನಾರು ಪ್ರೀ ವೆಡ್ಡಿಂಗ್ ಶೂಟ್ ಗಿಟ್ ಮಾಡೋದಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಚೂರು ಸಂಜೆ ಟೈಮಲ್ಲಿ ಬಂದರೆ ಒಳ್ಳೆ ಫೋಟೋಸ್ ತೆಗಿಬೋದು ಇಲ್ಲಿ. ಮತ್ತೆ ತೋರ್ಸೋಣ ಅಂತ ಅದಕ್ಕೆ ತಿರ್ಗಿಸ್ಕೊಂಬಂದೆ ಗಾಡಿನ.
ಇದೆಲ್ಲ ನೋಡೋದಕ್ಕೆ ಒಂಥರ ಚಂದ. ಒಂಚೂರು ಬಿಸಿಲು ಜಾಸ್ತಿ ಇದೆ, ಬಿಸಿಲು ಕಡಿಮೆ ಇದ್ದಾಗ ರೈಡ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಮಲೆನಾಡು ಚಳಿ ಅಂತಾರೆ, ಎಲ್ಲ ಉಲ್ಟಾಗೋಗ್ಬಿಟ್ಟಿದೆ. ನಮ್ಮೂರಲ್ಲೇ ಜಾಸ್ತಿ ಇದೆ ಚಳಿ, ಇಲ್ಲಿ ಕಡಿಮೆ ಇದೆ ಒಂಚೂರು. ಒಂಥರ ಪ್ರಪಂಚ ಕಣ್ರಿ ಇದು, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಇಲ್ಲಿ ಪ್ರಾಣಿಗಳ ಕಾಟ ಒಂದು ಬಿಟ್ಟರೆ ಆರಾಮಾಗಿ ಬದುಕ್ಬೋದು, ಸಕ್ಕತ್ತಾಗಿರುತ್ತೆ ಮಾತ್ರ. ಬೆಳಿಗ್ಗೆ ಟೈಮಲ್ಲಿ, ಆಮೇಲೆ ಈವ್ನಿಂಗ್ ಟೈಮಲ್ಲಿ ಆ ಒಂದು ಸನ್ಸೆಟ್ಟು, ಹಾಗೆ ಸನ್ರೈಸಿಂಗು ಎಲ್ಲ ಮನೆ ಮುಂದ್ಗಡೆನೆ ನೋಡೋಕೆ ಸಿಕ್ಬಿಡುತ್ತೆ ಇವರಿಗೆಲ್ಲ. ಹಿತ್ಲುಗಡೆ ಬಾಗ್ಲಿಗೆ ಹೋದರೆ ಸನ್ಸೆಟ್ಟು, ಮುಂದ್ಗಡೆ ಬಾಗ್ಲಿಗೆ ಬಂದರೆ ಸನ್ರೈಸು. ಅದೇನೊಂದು ಮಜಾನೇ ಬೇರೆ ಅದ್ರದ್ದು. ಬೆಳಗ್ಗೆ ಟೈಮಲ್ಲಿ ಇಲ್ಲಿ ಈ ಊರಲ್ಲಿ ಒಂದು ಮನೆಯಲ್ಲಿ ಮನೆಯಲ್ಲಿ ಇರೋದಾದರೆ. ವಾವ್, ಒಂಥರ ಚೆನ್ನಾಗಿದೆ ಇಲ್ಲಿ ರೈಡ್ ಮಾಡೋಕ್ಕೆ. ಪ್ಲೀಸ್ ಫಾಸ್ಟಾಗಿ ಓಡಿಸ್ಬೋದು, ಬಟ್ ಯಾಕೆ ಫಾಸ್ಟಾಗಿ ಓಡ್ಸೋಕ್ಕಾಗಲ್ಲ ಅಂದರೆ ಇಲ್ಲಿ ಹಾವುಗಳು ಜಾಸ್ತಿ, ಸಡನ್ನಾಗಿ ರೋಡಲ್ಲಿ ಬಂದ್ಬಿಡ್ತವೆ ಅಡ್ಡ. ಸೊ ಅವಾಗ ಏನೂ ಮಾಡೋಕ್ಕಾಗಲ್ಲ. ಕಣ್
Twenty minutes later.
ನಾವು ಈಗ ಬಂದು ಮುಟ್ಟಿದ್ದೀವಿ. ಸೊ ಇದೇ ದೇವಸ್ಥಾನ, ಮೇಲೆ ಕಾಣಿಸ್ತಿದೆಯಲ್ಲ ಅದು ದೇವಸ್ಥಾನ. ಈಗ ಈ ಕಡೆಗೆ ಬಂದರೆ ಇದು ಜಟಾತೀರ್ಥ ಅಂತ ನೀವೇನು ಕೇಳ್ತೀರಾ ಇದರಲ್ಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನಿಮಗೆ ಲಾಗ್ ಮಾಡಲ್ಲಿ ಹಾಕಿರ್ತಾರಲ್ಲ ಜಟಾತೀರ್ಥ ಅಂತ. ಸೊ ಅದೇ ಇದು. ಬನ್ನಿ ನಾವು ತೋರಿಸ್ತೀವಿ. ಇದೇ ನೋಡಿ ಗೈಸ್ ಜಟಾತೀರ್ಥ ಅಂದರೆ. ಸೊ ನಾವಿಲ್ಲಿ ಬರೋ ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗೋಗಿತ್ತು, ನಮಗೆ ದರ್ಶನ ಸಿಗಲಿಲ್ಲ. ಸೊ ನೀವು ಯಾರಾದರೂ ಈ ಕಡೆ ಬರೋರಿದ್ದರೆ ಬೆಳಿಗ್ಗೆ ಟೈಮಲ್ಲಿ ಅಥವಾ ಸಂಜೆ ಟೈಮಲ್ಲಿ ಬನ್ನಿ. ನಮಗಿಲ್ಲಿ ಬಂದಮೇಲೆ ಇನ್ನೊಂದು ವಿಷಯ ತಿಳಿತು, ಏನು ಅಂತಂದರೆ ಮೇಲ್ಗಡೆ ದರ್ಶನ ಮಾಡಿಕೊಂಡು ಕೆಳಗಡೆ ಬರ್ಬೇಕಾದ್ರೆ ನಿಮಗೆ ಪೂಜಾರಿಗಳು ಒಂದು ಎಲೆ ಪತ್ರಿಯನ್ನು ಕೊಡ್ತಾರೆ, ಅಂದರೆ ಪತ್ರಿ ಎಲೆನ. ಸೊ ನೀವು ಅದನ್ನು ತೊಗೊಂಡು ಬಂದು ನಿಮ್ಮ ಮನಸ್ಸಲ್ಲಿ ಏನಾದರೂ ನೀವು ಬೇಡ್ಕೊಳ್ಳೋದಿದ್ದರೆ ಬೇಡ್ಕೊಂಡು ಈ ಕೊಳದಲ್ಲಿ ಮೂರು ಸಾರಿ ಅದನ್ನು ಮುಳುಗಿಸಿ ಆ ನೀರಲ್ಲಿ ಅದನ್ನು ಬಿಟ್ಟರೆ ಸೊ ನಿಮಗೆ ಅದು ನಿಜ ಆಗೋದಾದರೆ ಆ ಕೆಲಸ, ಸೊ ಆ ಪತ್ರಿ ಮತ್ತೆ ತಿರ್ಗಾ ವಾಪಸ್ ಮೇಲೆ ಬರುತ್ತೆ. ಇಲ್ಲ ಅಂತಂದರೆ ಕೆಳಗಡೆ ಹೋಗಿದ್ದು ಮೇಲೆ ಬರೋಲ್ಲ ಅನ್ನೋದು ಇಲ್ಲಿನ ಒಂದು ವಾಡಿಕೆಯಾಗಿದೆ, ಒಂದು ನಂಬಿಕೆ ಕೂಡ ಆಗಿದೆ. ಇಲ್ಲಿನ ಇನ್ನೊಂದು ಆಶ್ಚರ್ಯ ಏನು ಅಂತಂದರೆ ಈ ಒಂದು ನೀರು ಇಲ್ಲೇ ಉದ್ಭವವಾಗುತ್ತಂತೆ ಈ ಕೊಳದಲ್ಲಿ. ಸೊ ಕೊಳದಲ್ಲೇ ಉದ್ಭವವಾಗಿ ಆಮೇಲೆ ಎಕ್ಸ್ಟ್ರಾ ಆಗಿರ್ತಕ್ಕಂಥ ನೀರು ಯಾವ ಥರ ಹೊರಗಡೆ ಹೋಗ್ತಾ ಇದೆ ಇಲ್ಲಿ ನೀವೇ ನೋಡ್ತಿರ್ಬೋದು. ಸೊ ಇದನ್ನೆಲ್ಲ ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ಇದನ್ನೆಲ್ಲ ಯಾಕೆ ನಾವು ಒಂದು ಅಂಡರ್ ವಾಟರ್ ಶೂಟ್ ಮಾಡಬಾರ್ದು ಕ್ಯಾಮ್ರಾಯಿಂದ ಅಂತ ನಮ್ಮ ಒಂದು ಗೋಪ್ರೋ ಕ್ಯಾಮ್ರಾವನ್ನು ನಾವು ನೀರಿನೊಳಗೆ ಮುಳುಗಿಸೇ ಬಿಟ್ವಿ. ಸೊ ಮುಳುಗಿಸಿದ ಮುಳುಗಿಸಿದಾದ್ಮೇಲೆ ನಮಗೆ ಒಂದು ಒಳ್ಳೆಯ ವಿಹಂಗನ ನೋಟ ಸಿಕ್ತು ನೀರಿನೊಳಗೆ. ಆ ಒಂದು ವಿಡಿಯೋನ ನಾನು ನಿಮಗೆ ಈಗ ಹಾಕ್ತೀನಿ, ಸೊ ನೀವೇ ನೋಡಿ ಎಂಜಾಯ್ ಮಾಡಿ. ಹಾಗೆ ಇಲ್ಲೇನು ನೀವು ನೋಡ್ತಾ ಇದ್ದೀರಾ ಈ ಒಂದು ಪಾಚಿಗಟ್ಟಿರೋದು ಯಾವ ಥರ ಪಳ ಪಳ ಅಂತ ಹೊಳಿತಾ ಇದೆ. ಬೇರೆ ಕಡೆ ಎಲ್ಲ ಪಾಚಿ ಕಟ್ಟಿದ್ದು ನಾನು ನೋಡಿದ್ದೀನಿ, ತುಂಬ ಫುಲ್ಲು ಡಾರ್ಕ್ ಗ್ರೀನಲ್ಲಿರುತ್ತೆ. ಇದೊಂಥರ ಗೋಲ್ಡನ್ ಕಲರಲ್ಲಿ ಶೈನಿಂಗ್ ಹೊಡಿತಾ ಇದೆ ನೀರಲ್ಲಿರೋದ್ರಿಂದ, ಆಮೇಲೆ ಬೆಳಕು ಬಿದ್ದಿರೋದ್ರಿಂದ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಶಿವನ ಒಂದು ಜಡೆ ತಿ ಜಡೆ ಥರ ಈ ಒಂದು ಪಾಚಿ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಜಟಾತೀರ್ಥ ಅಂತ ಇದಕ್ಕೆ ಹೆಸರು ಬಂದಿದೆ ಅಂತಲೂ ಕೂಡ ಹೇಳ್ತಾರೆ. ಸೊ ಇಲ್ಲಿ ನಾನು ನೋಡಿರೋ ಪ್ರಕಾರ ತುಂಬ ಜನ ಬಂದು ಇದರಲ್ಲಿ ಒಂದು ಎಲೆಗಳನ್ನ ಬಿಟ್ಟು ತುಂಬ ಹೊತ್ತು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಎಲೆ ಮೇಲೆ ಬರುತ್ತೆ ಬರುತ್ತೆ ಅಂತ. ಹಾಗೆ ಇಲ್ಲಿ ಈ ಪಾಚಿಯನ್ನು ಚರ್ಮ ರೋಗಗಳಿಗೆ ಬಳಸ್ತಾರೆ ಅಂತ ನಾನು ಕೇಳ್ಪಟ್ಟೆ. ಸೊ ನಿಮಗೆ ಯಾರಿಗಾದರೂ ಚರ್ಮ ರೋಗ ಇದ್ದರೆ ಈ ಪಾಚಿನ ಹಚ್ಕೊಳ್ಳೋದ್ರಿಂದ ನಿಮಗೆ ಚರ್ಮ ರೋಗ ನಿವಾರಣೆ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ. ನೀವು ಬೇಕಾದರೆ ಟ್ರೈ ಮಾಡ್ಬೋದು ಇಲ್ಲಿ ಬಂದು. ಹಾಗೆ I hope ನನ್ನ ವಿಡಿಯೋ ನಿನಗೆ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡು ಸೊ ನಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ.
A few moments later.
ನೋಡಿದ್ರಲ್ಲ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಮತ್ತೆ ಹೊಸ ವರ್ಷದಿಂದ ಹೊಸ ವಿಡಿಯೋಗಳನ್ನ ಹಾಕ್ತೀನಿ. ಹಾಗೆ ವಿಡಿಯೋ ತುಂಬ ಲೆಂದಿ ಆಗುತ್ತೆ ಅಂತ ನಾನು ಜಾಸ್ತಿ ಮಾಡಿಲ್ಲ. guli guli Shankara devastana ದ ವಿಡಿಯೋ ಇವತ್ತು ನಿಮಗೆ ಲೈಕ್ ಆಗಿದೆ ಅಂತ ಅಂದ್ಕೊಂಡು, ಹಾಗೆ ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಈ ಒಂದು ಲಾಗ್ನ ನಾವು ಈಗ ಮುಗಿಸುವಂತಹ ಸಂದರ್ಭ ಬಂದೇ ಬಿಟ್ಟಿದೆ.
ಅರ್ಥ ಆಯಿತು ಅನಿಸುತ್ತೆ.
So take care, love you all. ಮತ್ತೆ ಸಿಗೋಣ, ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.